ಆ ಸುಳ್ಳಿಗೆ ಸುಖ ಇಲ್ಲ, ಅದಕೈತಿ ಜನ ಬೆಂಬಲ.
ಹೌದ
ಸುಳ್ಳಿಗೆ ಸುಖ ಇಲ್ಲ, ಅದಕೈತಿ ಜನ ಬೆಂಬಲ.
ಹೌದು.
ಕಿಂತ ಯಾವ ನಡೆದದ ಭೂಮಿ ತಲಿ ಮ್ಯಾಗ.
ಆದ್ರೂ ತಮ್ಮ
ಅದಕ್ಕ ಏನ್ ಹೇಳ್ತಾರ ಜ್ಞಾನಿಗಳು?
ಏನಂತ
ತಂಗಿ ನೀ ಹೇಳು ಅಂತದ್ ಯಾವಾರ ಏನ್ ತಂದಾಳ ಮಾಸ್ತರ?
ಏನ್ ತಂದಾಳ?
ಇಲ್ಲಿ ಏನ್ ಬಂದದ? ಶರೀರಕ್ಕೆ ಬಂದ ನಿಂತದ.
ಹಾ,
ಶರೀರ ತಯಾರು ಮಾಡ್ಬೇಕಾದ್ರೆ ಇಪ್ಪತ್ತೈದು ತತ್ವದಿಂದ ತಯಾರು ಮಾಡಿದ.
ಮಾಡ್ಯಾನ.
ಇದ್ರೊಳಗ ನಮ್ಮ ಅಪ್ಪ ಕಾಯಕ ಮಾಡಕ ಹತ್ತು ಮಂದಿನ ಇಟ್ಟು ಶರೀರ ಒಳಗ.
ಹೌದಲ್ಲ?
ಈಗ ನೀ ತಿಂದ ಕೂಳು ಪ್ರಚನ ಕ್ರಿಯೆ ಆಗಬೇಕಾದ್ರ ಅಲ್ಲಿ ಒಬ್ಬನ ಒಬ್ಬನ ಐದು ದೇವತೆಗಳನ್ನ ಇಟ್ಟಾನ.
ಹೌದು ಹೌದು.
ಮತ್ತ ನೀ ನೀರು ಕುಡ್ದದ ಫಿಲ್ಟರ್ ಆಗಿ ಹೋಗ್ಬೇಕಾದ್ರ ಅಲ್ಲಿ ಒಬ್ಬ ನಮ್ಮ ಅಪ್ಪದಾನ.
ಇಟ್ಟಾನ.
ಇದು ಅಲ್ಲದ ನೀ ನಿದ್ದಿ ಮಾಡ್ಬೇಕಾದ್ರ ನಮ್ಮ ಅಪ್ಪ ಒಬ್ಬ ಅಲ್ಲಿದಾನ.
ಹೌದಾ?
ನೀ ತಲಿ ಓಡಿಸ್ಬೇಕಾದ್ರ ನಮ್ಮ ಅಪ್ಪ ಅಲ್ಲಿ ಒಬ್ಬದಾನ.
ಹೌದಾ?
ಇದು ಅಲ್ಲದ ಶಕ್ತಿ ಪ್ರಯೋಜನ ಮಾಡ್ಬೇಕಾದ್ರ ನಮ್ಮ ಅಪ್ಪ ಅಲ್ಲಿದಾನ.
ಹೌದು ಹೌದು
ಇದು ಅಲ್ಲಾರ್ದ ತಂಗಿ ನೀ ಏನೇನು ಕಾಯಕ ಮಾಡ್ತಿಲ್ಲ ನಮ್ಮ ಅಪ್ಪಗಳಲ್ಲಿ ಏನ್ ಮಾಡ್ಯಾರು?
ಹೌದು
ಬಂದಕಿರಿಂದ ನಮ್ಮ ಪರಮಾತ್ಮ ತಂದಕಿರಿಂದ ಒಳಗ ನಿನ್ನ ಒಳಗ ಮಿಷನ್ ಇಟ್ಟಾನ, ಮಿಷನ್ ಮಿಷನ್ ಇಟ್ಟಾನ.
ಹೌದು ಹೌದಲ್ಲಪ್ಪ.
ತಂಗಿ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ,
ಇಲ್ಲಿ ಶರೀರದೊಳಗ ನಾಲ್ಕು ಭಾಗಗಳನ್ನು ಮಾಡ್ಯಾನ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೆಂಗ ಹೆಂಗ ನಾಲ್ಕು ಭಾಗಗಳು
ಶರೀರ ಒಳಗ ನಾಲ್ಕು ಭಾಗಗಳು ಯಾವುವು?
ಹೇಳಪ್ಪ.
ಒಂದು ಸ್ಥೂಲ ದೇಹ ಒಂದು ಭಾಗ, ಸೂಕ್ಷ್ಮ ದೇಹ ಎರಡು ಭಾಗ, ಕಾರಣ ದೇಹ ಮೂರು ಭಾಗ, ಮಹಾಕಾರಣ ದೇಹ ನಾಲ್ಕು ಭಾಗ.
ಹೌದಲ್ಲ?
ಈ ನಾಲ್ಕು ಭಾಗಗಳನ್ನು ಮಾಡಿ ನಾಲ್ಕು ಭಾಗಕ್ಕೆ ಎಷ್ಟೆಷ್ಟು ತತ್ವಗಳು ಇಟ್ಟಾನ ಹೇಳ್ತಾನೆ ಕೇಳ.
ಎಷ್ಟು ಬಾ ಹೇಳ.
ಸ್ಥೂಲ ದೇಹದಾಗ ಮೂವತ್ತಾರು ತತ್ವ ತಯಾರು ಮಾಡಿದ.
ಹೌದು,
ಸೂಕ್ಷ್ಮ ದೇಹದಾಗ ಹದಿನೇಳು ತತ್ವ ತಯಾರು ಮಾಡಿದ.
ಮಾಡಲ್ಲ.
ಮಹಾಕಾರಣ ದೇಹದಾಗ ಎಂಟು ತತ್ವ ತಯಾರು ಮಾಡಿದ.
ಹೌದಾ?
ಮಹಾಕಾರಣ ದೇಹದಾಗ ಎಂಟು ತತ್ವ ತಯಾರು ಮಾಡಿದ.
ಹಾ,
ಇನ್ನ ಕಾರಣ ದೇಹದೊಳಗ ಶೂನ್ಯ ಆಕಾರ ತಯಾರು ಮಾಡಿದ, ಶೂನ್ಯ ಆಕಾರ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮ.
ಹೌದು ಹೌದು ತಮ್ಮ.
ತಂಗಿ ಇಟ್ಟೆಲ್ಲ ತಯಾರು ಮಾಡಿ ಏನ್ ಮಾಡಿದ?
ಏನ್ ಮಾಡ್ತಾರಪ್ಪ?
ಒಳಗೆ ಏನ್ ಮಾಡಿದ? ಇದಕ್ಕ ಒಂಬತ್ತು ಕಿಟಕಿಗಳನ್ನ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು
ಇದಕ್ಕ ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತುರ್ಯಾತೀತ ಆಧಾರ ಅನ್ನೋ ಅಂತ ಏಳು ಚರ್ಮ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದಲ್ಲ ತಮ್ಮ?
ಎಲ್ಲೈತಿ ನಿನ್ನ ಹೆಣ್ಣ, ಎಲ್ಲೈತಿ ನಿನ್ನ ಸೀರಿ, ಎಲ್ಲೈತಿ ನಿನ್ನ ಪಡಿಕಿ?
ಇಲ್ಲ,
ಯಾವ ಮೂಲ್ಯಾಗ ಕುತ್ತಿ ಹೇಳಾಕ ನನ್ನ ನೀ ರಾಣಿ ನೀ ಎಲ್ಲಿದಿ, ಯಾವ ಜಾಗದಾಗದಿ?
ಎಲ್ಲೇನ ಜಾಣಿ ಅನ್ನ ಇಲ್ಲಿ ಆದ್ರೂ ಖುರಾನ್ ಒಳಗೆ ಹೇಳ್ತಾರ.
ಏನ್ ಹೇಳ್ತಾರೋ?
ಇಲ್ಲಿ ಖುರಾನ್ ಒಳಗೆ ಹೆಂಗ್ ಬರ್ದಾರಪ್ಪ ಅಂದ್ರ, ಏಕಲಲ್ಲಿಂದ ಲೋಕ ಹೈ ದೂಸರಾ ಕ್ಯಾಬಿನೆಟ್ ಖುರಾನ್ ಒಳಗೆ ಬರ್ದಾರ.
ಹೌದ್ ಹೌದು, ಕರೆ ಐತ್ರಿಲ್ಲ.
ಮತ್ತ ಇಲ್ಲಿ ಏನ್ ಹೇಳ್ತಾರು?
ಏನ್ ಹೇಳ್ತಾರ?
ದೇವರ ಒಬ್ಬನ ನಾಮ ಹಲವಾರು ದೇವರಿಗೆ ಅದಾವ.
ಏ ಕರೆ ಐತ್ರಿಲ್ಲ ಮಾಸ್ತರ್, ಬರಾಬರಿ ಐತ್ರಿಲ್ಲ ಮಾತ.
ಇವ್ರವ್ ಅದಾವನ, ಇವ್ರವ್ ಅದಾಳೇನ
ಎಲ್ಲಿದಾಳ್ರಿ ಮಾಸ್ತರ? ಇಲ್ಲಿ ಏನ್ ಹೆಣ್ಮಗಳು ಏನ್ ಹೇಳ್ತಾಳ ಸಕ್ಕಿ ಒಳಗ?
ಹೇಳಪ್ಪ.
ಬಡ್ಡಿ ಹಿಡ್ದ ಪದ ಹಾಡೋ ದಾಸ ಯಾವ ನಿನಗ ಕೊಟ್ಟಾನ ಉಪದೇಶ.
ಹೌದಲ್ಲ?
ಕೇಳಿದವರ ನಿನ್ನ ಹಾಡಿಗೆ ಅಂತಾರ ದಾಸರಕ್ಕಿಂತ ಪಾಸ, ದಾಸರಕ್ಕಿಂತ ಪಾಸ.
ಹೌದು ಹೌದು.
ಏ ಕತ್ತೆ ದಾಸರಂದ್ರ ಏನಂತ ತಿಳ್ಕೊಂಡಿ?
ಆಕಿ ಹೆತ್ತಿ.
ಜಗತ್ತದೊಳಗ ಕಾಳಿದಾಸ, ಕನಕದಾಸ, ರಾಮದಾಸ, ರೋಹಿತ ದಾಸ ಎಷ್ಟೋ ಮಂದಿ ಕಿಂಗರ ಪುರುಷರ ತಗೊಂಡಕಿಂದ ತಮ್ಮ ವಾದ್ಯಗಳನ್ನು ತಗೊಂಡ ಭೂಮಿ ತಲೆ ಮ್ಯಾಗ ನಾಟ್ಯಗಳನ್ನ ಮಾಡಿಕೊಂಡ ಜಗತ್ತದೊಳಗೆ ಹೆಸರು ಕೀರ್ತಿ ಗಳಿಸ್ಯಾರ.
ಹಾ, ಹೌದು ಹೌದಪ್ಪ.
ಯಾರು? ನಮ್ಮ ದಾಸರು. ನಿನಗ ದಾಸರಂದ್ರೆ ಏನ ಹಗರ್ ಕಾಣ್ಯಾರ? ಒಟ್ರು ಎಲ್ಲ ಇಲ್ಲಿ ಕುರುಬರು ಸಮಾಜದವ್ರ, ಕನಕದಾಸ ಸಮಾಜದವ್ರು.
ಹಾ, ನಮ್ಮ ಹಾಲು ಮತದವರು.
ನೀನ ಪಿಂಗಿ ಪಿರ್ರ ಅಂದಿತ್ತು ಇಲ್ಲಿ.
ಯಾಕ ಹೆಂಗ ಮಾತಾಡಕತ್ತಿ?
ಡೇಪಿ ಹೊಡೆದು ಹೋಗಿತ್ತ. ಹೇ ಎಚ್ಚರಿಡು.
ಮಾತಾಡೋದು ನಾಲಿಗೆ ಮೇಲೆ ನಿಗಾ ಇಟ್ಟುಕೊಂಡು ಮಾತಾಡ.
ಹೌದಾ?
ಯಾಕಾಡ್ರೆ ಮಾತಾಡಕ್ ಹೋಗ್ಬೇಡ. ನನ್ನ ಗಂಡಿಗೆ ನೀ ಕಲಂಕ ಹಸ್ತಿ ಅಂದ್ರ ನಿನ್ನ ಹೆಣ್ಣಿಗೆ ಎಲ್ಲೆಲ್ಲಿ ಕಲಂಕ ಐತಿ ಹೇಳ್ತಾನೆ ಕೇಳ.
ಹಾ ಹೇಳ್ತಮ್ಮ.
ಮಾಸ್ತರ, ಏನ ಒಳಗ ಗಂಡ ಹೆಂಡತಿ ಯಾವ ತಂದ ಅಂದ್ರ ಕಂಬಗಿ ಸುರೇಶ ನೀ ಬರ್ಬೇಕಾದ್ರ ಮನಿಗೆ ನನಗ ಕ್ರೋಜರ್ ಗಾಡಿ ತಗೊಂಡು ಇಪ್ಪತ್ತು ಮೂವತ್ತು ಮಂದಿನ ತಗೊಂಡು ನನ್ನ ಮನಿಗೆ ನನ್ನ ನೋಡಾಕ ಬಂದಿ.
ಹಾ ತಂದಾಳ. ಹೌದಲ್ಲ?
ಯಾಕ ಅಂಜುತ್ತಿದ್ದೇನ ಈಕಿ ನನಗೆ ಕೇಳ್ತಾಳ.
ಹೇಳ್ತಾಳ ವಿದ್ಯೆ.
ಯಾವಾಗ ನನಗ ಬಂದ ಕೇರಿಂದ ನಾ ಎಸ್ ಅಂದ್ರ ಎಸ್, ಇಲ್ಲಿಕ ನೋ ಅಂದ್ರ ಪೀಚೆ ಸರ್ಕ, ಏ ವಾಪಸ್ ಘರ್ ಮೇ ಜಾ,
ಹಾ ಏ घर को नहीं जाता, किसो ले को जाता.
ಏ ಗರ್ಕು ನೈ ಜಾತಾ ತಂಗಿ. ಇಲ್ಲಿ ಹೇಳ್ತಾನೆ ಕೇಳ, ಹುಡುಗನ ಯಾವಾರ ಹೆಂಗದ, ನೀ ಮಾತಾಡೋ ಅಂತ ಯಾವಾರ ಲೌಕಿಕ ಆಗ್ತದ ತಂಗಿ, ಲೌಕಿಕ ಆಗ್ತದ.
ಹೇಳಪ್ಪ ಇಲ್ಲಿ ವಿಷಯ.
ಪೈಲೆ ಪ್ರಥಮದಾಗ ನಾನು ಸ್ವಯಂ ಜ್ಯೋತಿ ಪರಮಾತ್ಮ ಕೈಲಾಸದಾಗ ತಪಸ್ ಮಾಡ್ತಿದ್ದ.
ಹೌದಲ್ಲ?
ಒಂದು ಹೆಣ್ಣು ಬೇಡ, ಹೊಣ್ಣು ಬೇಡ, ಮಕ್ಕಳು ಬೇಡ, ಮರಿ ಬೇಡ, ಭೂಮಿ ಬೇಡ, ಬಂಗಾರ ಬೇಡ, ಬೆಳ್ಳಿ ಬೇಡ, ಏನೇನು ಬೇಡ, ವೈಜೂರ್ಯ ಬೇಡ ಅಂತಿದ್ದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು.
ಎದರ ಸಲುವಾಗಿ ತಪಸ್ ಮಾಡ್ತಿದ್ದ?
ಎದ್ರ ಸಂಬಂಧ ಮಾಡ್ತಿದ್ದಪ್ಪ.
ಅಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ, ನೀರ, ಉಷ್ಣಾಂಶ, ತೇವಾಂಶ, ವಾಯು, ಹವಾವನ್ನು ನನ್ನ ಪರಮಾತ್ಮ ಕೊಡ್ಬೇಕಂತ ನಿಶ್ಚಯ ಮಾಡಿದ್ದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು.
ಯಾವ ನಮ್ಮ ಬಂದಿಗಿ ಸಾಹೇಬ ಕಾಕ ಮುಲ್ಲಾ ಸಾಕಿನ್ ನನ್ನ ಕೊಕಟ್ನೂರು ಗ್ರಾಮದವ್ರು ಹೇಳ್ತಾರ ಅವರು, ಏ ತಮ್ಮ ಬಿಡಿಬೇಡ, ಈಕಿನ ಕಾಲಿಟ್ಟು ತುಳಿದು ಹೋಗತ್ತಾರ ಅವ್ರು.
ಏನಂತ ಹೇಳ್ತಾರ? ಹೌದು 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 ಹೌದು
ಕಾಲಿಟ್ಟು ತುಳಿದು ಹೋಗುದ ಅಲ್ಲಿ ಈಕಿ ಸತ್ತ ಹೊಕ್ಕಲ್ಲ ನನ್ನ ಬಡತನ.
ಹೌದಲ್ಲ?
ಅದಕ್ಕಾಗಿ ಜ್ಞಾನಿಗಳು ಒಂದು ಮಾತು ಹಿಂಗ ಹೇಳ್ತಾರ, ತುರಕರಿಲ್ಲದ ಊರು ನರಕದ ಸಮಾನ, ತುರಕರಿಲ್ಲದ ಊರು ನರಕದ ಸಮಾನ, ತುರಕ ಮುಸಲ್ಮಾನ ತರಕಿಟ್ಟು ವಜಾ ಕೊಟ್ರ, ತುರಕ ಮುಸಲ್ಮಾನ ತರಕಿಟ್ಟು ವಜಾ ಕೊಟ್ರ ಈ ಊರಾಗಿನ ಹುರುಕೆಲ್ಲ ಹುರಿದು ಹೋದಂತೆ ಸರ್ವಜ್ಞ ಅಂತ ಹೇಳ್ತಾರ.
ಏನಂತ ಹೇಳ್ತಾರಪ್ಪ? ಸಮಾನ. ಹೌದು. ಏನ ಆಗ್ತೈತಪ್ಪ? ಹ ಹೌದು ಹೌದು ತಮ್ಮ.
ಇಂಥ ಒಮ್ಮೆರ ಮಾತಾಡ ನನ್ನ ಬಿಂಗರ್ ಬಿಲ್ಲಿ.
ಎಂತಾದ ಬರುದಿಲ್ಲ ನೀನು ಸಿಂಗಲಿ ಬಿಲ್ಲಿಗೆ. ಸೋಮ ಒಳಗೆ ನನ್ನ ಒಳಗ ಅದಾನ. ಸೀರ್ಯಾಗ ಹುಟ್ಟ್ಯಾರ, ಅವ್ರು ಹುಟ್ಟ್ಯಾರ, ಇವ್ರು ಹುಟ್ಟ್ಯಾರ.
ಅದಕ್ಕಾಗಿ ತಂಗಿ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳಪ್ಪ. ದೌಲ್ ಸಾಬ್.
ಯಾವ ನಮ್ಮ ದಾವಲು ಅಣ್ಣ ಹಿಪ್ರಿಗೆ ಸಾಕಿನ
ಹ
ಕೊಕಟ್ನೂರ್ ಗ್ರಾಮ ಇಲ್ರಿ, ಆ ಯಾವ ನನ್ನ ಕೊಕಟ್ನೂರ್ ಗ್ರಾಮದವರು ಜ್ಞಾನಿಗಳ ಒಂದು ಮಾತು ಹಿಂಗ ಹೇಳ್ತಾರ ಮಾಸ್ತರ, ಅಂಗವೆಲ್ಲ ಲಿಂಗದ ಆಸ್ತಿ, ಅರುವೆಲ್ಲ ಗುರುವಿನ ಆಸ್ತಿ, ಅಂಗವೆಲ್ಲ ಲಿಂಗದ ಆಸ್ತಿ, ಅರುವೆಲ್ಲ ಗುರುವಿನ ಆಸ್ತಿ, ಈ ಜಗವೆಲ್ಲ ಜಂಗಮನ ಆಸ್ತಿ, ಈ ಜಗವೆಲ್ಲ ಜಂಗಮನ ಆಸ್ತಿ, ಇನ್ನುಳಿದ ಆಸ್ತಿ ನಿನ್ನದು ಯಾವುದಯ್ಯ ಗುರುಮಲಿನಾಥ, ಗುರುಮಲಿನಾಥ ಅನ್ನೋ ಹಾಗೆ ಅವರಾದ್ರೂ ಕೂಡ ಈ ಕೂಡಿದ ಸಭೆಯಲ್ಲಿ ತಂದು ಐವತ್ತು ರೂಪಾಯಿ ಬಹುಮಾನ ಕೊಟ್ಟಾರೆ.
ಏನಂತ ಹೇಳ್ತಾರ ಅಣ್ಣವರು? ಆತಿ. ಹ ಹೌದಪ್ಪ. ಹ ಹೌದು ಹೌದು. ಹ
ಅವರಿಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ ನಮ್ಮ ಬೀರಲಿಂಗೇಶ್ವರ, ಅಮೋಘ ಸಿದ್ದೇಶ್ವರ, ರೇವಣ ಸಿದ್ದೇಶ್ವರ, ಮಾಳಿಂಗರಾಯ ಅವರ ಮಣಿತನದಲ್ಲಿ ಅಟ್ಟೇಶ್ವರ ಕೊಟ್ಟ ಕಾಪಾಡಿ ಅಂತೇಳಿ ಯಾವ ಭಗವಂತನಲ್ಲಿ ನಮಸ್ಕರಿಸುವೆನು.
ಹೌದಪ್ಪ. ಹಾ ಇದೈತ್ ನೋಡ್ ಹುಲಿ. ಹಾ ಇವನ ಕೃಷ್ಣ.
ಏ ಅವನ ಕೃಷ್ಣ ಪರಮಾತ್ಮನ ಸ್ವರೂಪ ಅವನು.
ಹಾ
ಹೌದು, ಕರೆ ಐತಿ, ತರ್ತಾನಲ್ಲ ಬಿಡಿ.
ತಗೊಂಡ ಬಾಯಿನ.
ಯಾವ ನಮ್ಮ ಸತ್ಯ ಶರಣರ ಸಂಘ ಶೇವಾಲಾಲ ಭಜನಾ ಸಂಘ ಸಾಕಿನ್ ನನ್ನ ಕೊಕಟ್ನೂರು ಗ್ರಾಮದವರು ಒಂದು ಮಾತು ಹಿಂಗ್ ಹೇಳ್ತಾರ ಅವರು.
ಹಾ ಏನ್ ಮಾಡೋರ್ತಮ್ಮ? ಏನಂತ?
ಏ ತಮ್ಮ, ಹುಡುಗಿ ಬಂದ ಹಾಡಿದ ಕರೆ ಬರೀ ಡಾಬಿಕ್ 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 ವ್ಯವಹಾರ ಮಾಡಿ ಹೋದ್ರ ಕರೆ ನಿನ್ನಂತ ವಿಷಯ ಬಿಡುಗಡೆ ಮಾಡ್ಲಿಲ್ಲೋ ನನ್ನ ಹುಡುಗ ಅಂತ ಹೇಳ್.
ಹಾ ಹೌದು ತಮ್ಮ.
ಯಾಕಂದ್ರ ತಂಗಿ, ಇಲ್ಲಿ ಒಂದು ಜ್ಞಾನಿಗಳು ಒಂದು ಮಾತು ಹೇಳ್ತಾರ.
ಏನಂತ ಹೇಳ್ತಾರಪ್ಪ?
ಏನ್ ಹೇಳ್ತಾರ ಮಾಸ್ತರ?
ಹಾ
ಇಂಡಿ ತಾಲೂಕದಾಗ ತಿಂಡಿಲೆ ಹಾಡ್ರಿ, ರಾಯಬಾಗ ತಾಲೂಕದಾಗ ರಾಗ ಮಾಡಿ ಹಾಡ್ರಿ.
ರಾಗ ಮಾಡಿ ಹಾಡ್ರಿ
ಇಂಡಿ ತಾಲೂಕದಾಗ ತಿಂಡಿಲೆ ಹಾಡ್ರಿ, ರಾಯಬಾಗ ತಾಲೂಕದಾಗ ರಾಗ ಮಾಡಿ ಹಾಡ್ರಿ, ಚಿಕ್ಕೋಡಿ ತಾಲೂಕದಾಗ ಚಿತ್ತ ಕೊಟ್ಟ ಹಾಡ್ರಿ.
ಹಾಡಿ.
ಯಾವ ಜಮಖಂಡಿ ತಾಲೂಕದಾಗ ಜತನ್ಲೆ ಹಾಡ್ರಿ, ಬಿಜಾಪುರ ತಾಲೂಕದಾಗ ಬಿರ್ಸಿಲೆ ಹಾಡ್ರಿ, ಯಾವ ಮುದ್ದೇಬಿಹಾಳ ತಾಲೂಕದಾಗ ಇಂಥ ಪೀಗರ್ಗಳು ಬಂದ್ರ ಮುದ್ದು ಕೊಟ್ಟ ಹಾಡ್ರಿ.
ಹಾ ಹೌದೌದು.
ಯಾವ ನನ್ನ ಸಿಂದಗಿ ತಾಲೂಕು ಪಕ್ಕಿ ಕೊಕಟ್ನೂರು ಗ್ರಾಮದಾಗ ಏ ಕಂಬಗೆ ಸುರೇಶ ಕೂಗ್ ಹೊಡೆದು ಹಾಡತ್ತ ತಿಳ್ಕೊಂಡ ಐವತ್ತೊಂದು ರೂಪಾಯಿ ಬಹುಮಾನ ಕೊಟ್ಟಾರ.
ಹಾ ಹೌದೌದು ಹೌದು. ಸೇವಾಲಾಲ್ನ ಹೆಸರು.
ಹೊಡೆದ್ರ ನಿನ್ನ ಮಗಳ ಹೇಳ್ತಾನ ಒಳಗ ಮುಗುಲದಾಗ ಸಿಡ್ಲು ಹೊಡೆದಂಗ ಆಗ್ಬೇಕು, ಸಿಡ್ಲು ಹೊಡೆದಂಗ ಆಗ್ಬೇಕು, ಸಿಡ್ಲು.
ಹಾ ಅಲ್ಲಿ ಇವ್ರು ಅವು ಇಲ್ಲ.
ಎಲ್ಲಿ ಐತಿ ನಿನ್ನ ಹೆಣ್ಣ?
ಸೇವಾಲಾಲ್ ಬಲಿ ಎಲ್ಲಿ ಕೇಳಕಿನ ಅವಾಗೇನ್ ತಾಯಿ ಅದಾರ?
ಎಲ್ಲಿದಾಳೆ ನಿಮ್ಮವ್ವ? ನಿಮ್ಮವ್ವಂದು ಎಲ್ಲೆಲ್ಲಿ ಕೂಣಿಲ್ಲ, ನಿಮ್ಮವ್ವ ಜಗತ್ತದಾಗ ಎಲ್ಲೆಲ್ಲಿ ಇಲ್ಲ.
ಈಕಿನ ಸೀರೆ ಟರ್ ಮಾಡ್ಲೆ ತಮ್ಮ.
ಏ ಮಾಸ್ತರ, ಸೀರಿ ಮೊನ್ನೆ ಪದದಾಗ ಟರ್ರಾಗಿ ಹೋಗ್ಯದ. ಕೂತ ಜ್ಞಾನಿಗಳಿಗೆ ಗುರ್ತಾಗ್ತದ.
ಹೌದಲ್ಲ?
ಈಗ ಎಟ್ಟ ಕೂತೈತಿಲ್ಲ, ಇದು ಎಲ್ಲ ಬ್ರಹ್ಮ ಸಭಾ ಕೂತದ, ಬ್ರಹ್ಮ ಸಭಾ ಕೂತದ.
ಆ ಚೊಕ್ಕ ಬಂಗಾರ ಐತಮ್ಮ.
ಇದೆಲ್ಲ ಕೂತಿರ್ತಕ್ಕಂಥದ್ದು ಜೊಳ್ಳ ಜೊಳ್ಳ ಜೊಟ್ಟಿ ಎಲ್ಲ ಹೋದವು, ಇಲ್ಲಿ ಇರ್ತಕ್ಕಂಥ ಗಟ್ಟಿ ಬಂಗಾರ ಮಾತ್ರ ಕೂತದ. ತೂಕ ಮಾಡುವ ಹಂತ ಇಲ್ಲಿ ಹೆಂಗಪ್ಪ ಅಂದ್ರ, ಕೋರ್ಟ್ನ್ಯಾಗ ಹೆಂಗ ಜಜ್ಮೆಂಟ್ ಇರ್ತಾರಲ್ಲ ಹಂಗ ಜಜ್ಮೆಂಟ್ ಕೂತಂಗ ಇಲ್ಲಿ ಎಲ್ಲಾರು ಗಟ್ಟಿ ಬಂಗಾರ ಕೂತಂಗ ಕೂತದ ಸಭಾ.
ಹಾ ಹೌದು. ಹಾ ಇವನು ಒಯ್ದ ಗೀಜನ್ ತಳಕ್ ಬಿಡ್ರಿ.
ಅವರಾದ್ರೂ ಕೂಡ ಐವತ್ತು ರೂಪಾಯಿ ಬಹುಮಾನ ಕೊಟ್ಟಾರ. ಅವ್ರಿಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ದೈಚರಕಾದ್ರ ಪೂರ್ಣ ಮನಸ್ತಕದು.
ಹೊಲಿಗೋತಮ್ಮ. ಏ ಇವನು ಒಯ್ದ ತಳಕ್ ಬಿಡ್ರಿ.
ಆ ದೈವ ದೇವರ ಅಂತ ನೋಡಿ ನನ್ನ ಕೇಳ್ಯಾಳ ನಿಂತ,
ಹೌದಲ್ಲ?
ಸ್ಟೇಜ್ ಮ್ಯಾಲ ನನಗ ಹೇಳ್ಯಾಳ ನಿಂತ. ಅಲ್ಲ ಆ ನನಗ ಕೇಳ್ಯಾಳ ನಿಂತ. ಹೌದ್ ಹೌದು. ಏ ದೈವ ದೇವರಂತ ನಮಗ
ಹೇಳದಾರ
ಏ ಎಲ್ಲಿ ಅದಾನ ಹಂದಿ ದೇವರ? ಏ ದೇವರ ಕಾಡ್ಬೇಕಾದ್ರ ಕಷ್ಟ ಬಾಳ ಐತಿ, ದೇವರ ಇರತಾನ ನೋಡ. ಏ ಹುಡುಗಿ ದೇವರ ಕಾಡ್ಬೇಕಾದ್ರ ಕಷ್ಟ ಬಾಳ ಐತಿ, ದೇವರ ಇರತಾನ ನೋಡ. ಅಲ್ಲ ಆ ಕಸಮೂಳ ವಿದ್ಯಾಗೀಗ ನೋಡಿ ದೇವರ ಸಿಗಬೇಕಾದ್ರ
ಏನ್ ಮಾಡ್ಬೇಕ?
ಹುಡುಗಿ ಭಗವಂತ ಧ್ವರಿಬೇಕಾದ್ರ
ಹೌದಲ್ಲ,
ಅಲ್ಲ ಕೇಳ ಪರಮಾತ್ಮ ಸಿಗಬೇಕಾದ್ರ ಏ
ಏನ್ ಮಾಡ್ಬೇಕು ಪರಮಾತ್ಮ ಸಿಗಬೇಕಾದ್ರ?
ಏ ಕಸಮೂಳ ಹುಡುಗಿಗೀಗ ದೇವರ ಏ ಕಷ್ಟ ಬಹಳ ಐತಿ ಅನಿವಾರ. ಏ ಶ್ರವಣ ಮನನ ಮಾಡ ನಿಧಿ ಧ್ಯಾಸ ನಿಜ ಬಿರಲಿ ಭೇಟಿ ಆಗ್ತಾನ ನಿನಗ. ಏ ಶ್ರವಣ ಮನನ ಮಾಡ ನಿಧಿ ಧ್ಯಾಸ ನಿಜ ಬಿರಲಿ ಭೇಟಿ ಆಗ್ತಾನ ನಿನಗ. ಅಲ್ಲ ಏ ಆ ದೇವರ ತಂದೆ ತಾಯಿ ಹೆಸರ
ಹೇಳ್ತಾಳ,
ನೋಡಿ ಕೇಳ ನನಗ ಹೆಸರ
ಹೇಳಕ್ಕೆ ನೆಟ್ಟಗ
ಹೇಳತೀನ ಕೇಳಾಕ ಹುಡುಗಿ ಪೂರ
ಹೌದಲ್ಲ?
ವಿದ್ಯಾ ಕೇಳಾಕ ಪೋರ.
ಮತ್ತೇನ್ ಕೇಳ್ತಾಳಪ್ಪ?
ಏ ದೇವರ ತಂದೆ ತಾಯಿ ಹೆಸರ ಏ ಅವಾಗ ತಾಯಿ ತಂದೆ ಇಲ್ಲ ಯಾರ. ಏ ನಿರಾಕಾರ ವಸ್ತು ಅವ ಅಖಂಡದಾಡ ಸ್ವಯಂ ಜ್ಯೋತಿ ನೋಡ.
ಪರಬಾರ ಹಾಗೆ ಆಗ ಹಾಗೆ
ಹ ಏ ಏ ವಿದ್ಯಾ ನಿರಾಕಾರ ವಸ್ತು ಅವ ಅಖಂಡದಾಡ ಸ್ವಯಂ ಜ್ಯೋತಿ ನೋಡ.
ಪರಬಾರ ಹಾಗೆ ಆಗ ಹಾಗೆ ಆಗ.
ಹೌದಾ? ಆ ನಿರಾಕಾರದೊಳಗಿನ ಮಾತ ವಿದ್ಯಾ ತಿದ್ದಿ ಹೇಳ್ತೀನ ಕೇಳ. ಆ ಮಾಡ ಹಿಂಗ ನಿನ್ನ ಪವರ್ ಇದ್ರೆ ನನಗತೆ ಹುಡುಗಿ ತಿದ್ದಿ ಹೇಳತೀನ ಕೇಳ.
ಹೌದಲ್ಲ?
ಆ ತಿದ್ದಿ ಹೇಳ್ತೀನ ಕೇಳ.
ಹಾ ಹೇಳಪ್ಪ ತಿದ್ದಿ ಅಕ್ಕಿಗೆ.
ಏ ಅಂಧಕಾರ ದೊಂಧಕಾರ ನಿರಾಕಾರ ಏ ಅದರ ಅಚಿಯ ಕೇಳ ನೀ ಜಾನೆ. ಏ ಆದಿ ಅನಾದ್ಯಾಗ ಜಾಗ ಇದ್ದಿದ್ದಿಲ್ಲ ಬೈಲಿಗೆ ಬೈಲಿತ.
ನಿರಾಕಾರ ಹಾಗೆ ಆಗ ಹಾಗೆ
ಆ ಬ್ರಹ್ಮಾಂಡ ತಯ್ಯ ರಾಗ ಹುಡುಗಿ ಬ್ರಹ್ಮಾಂಡ ಮಾಡ್ಯಾನಂಗ
ಹೆಂಗ್ ಮಾಡ್ಯಾನ ಪರಮಾತ್ಮ?
ನಿಮ್ಮವ್ವನ ಕೋನ ಇಲ್ಲ ನೋಡ ಆಗ.
ಹೌದಾ?
ನಮ್ಮಪ್ಪ ತಯ್ಯಾರ ಮಾಡ್ಯಾನ ಆಗ. ಏ
ಹ್ಯಾಂಗ ತಯಾರು ಮಾಡಿದಪ್ಪ ಅವಾಗ?
ಏ ಸ್ವಯಂ ಜ್ಯೋತಿ ಆದಿ ನಂದಿ ಜಾಮವಂತ ಇದ್ದ.
ಆಗ
ನಿನಗ ನಿರಾಕಾರದಾಗಿನ ಸುದ್ದಿ ಹೇಳತನ ಕೇಳ ಎನ ಮ್ಯಾಗ. ಹೊಲ್ಲಾಗ ಹೇಳ ತಿಂದಂಗ ಮಾಡಿ ಹೋಗಿ ನಾಯಿ ಮಾಡಿದಂಗ. ನಿನಗ ನಿರಾಕಾರದ ವಿಷಯ ಗೊತ್ತ ಇಲ್ಲ ಹುಡುಗೀಗ. ಏ ಪೈಲೆ ಪ್ರಥಮದಾಗ ಹುಡುಗಿ ನಿರಾಕಾರ ಇತ್ತ ಆಗ. ಆಗ ಸೂರ್ಯ ಚಂದ್ರ ಇದ್ದಿದ್ದಿಲ್ಲ ಮೊಟ್ಟ ಮೊದಲಿಗ. ಏ ಆ ಇರುವಿ ಎಂಬತ್ನಾಲ್ಕ ಲಕ್ಷ ನೋಡ ಜೀವರಾಶಿ ಇಲ್ಲ ಆಗ.
ಹೌದಪ್ಪ.
ವಿದ್ಯಾ ನಿನ್ನ ಪಡಿಕೆಯೆಲ್ಲ ನೋಡ ಆಗ. ಅಲ್ಲ ಏ ಹುಡುಗಿ ಜಂಪರಿಲ್ಲ ನೋಡ ಆಗ. ಏ
ಅವಾಗ ಏನ್ ಮಾಡ್ದಪ್ಪ ನಮ್ಮ ಪರಮಾತ್ಮ?
ಏ ನಿರಾಕಾರದಾಗ ಹುಡುಗಿ ಯಾರ ಇದ್ರ ನೋಡ. ನಮ್ಮ ಜಾಂಬುವಂತ ಜಾಂಬು ಗೊಡ್ಡಾಗ ಹುಟ್ಟಡ ಅವಾಗ. ನಿನ್ನ ಶರೀರ ಸೀರಿ ಸಂಬಂಧ ಇಲ್ಲ ಕಂಬಗಿ ಹುಡಗಾಗ. ನಿನ್ನ ಗಾಗ್ರಿ ಜಂಪರ ಇದ್ದಿದ್ದಿಲ್ಲ ವಿದ್ಯಾವಾಗ. ಏ ಜಾಂಬುವಂತ ಋಷಿಗೆ ಯವಳ ಮಂದಿ ಮಕ್ಕಳ ಇದ್ರಾಗ.
ಹೌದ್ ಹೌದ್.